ನಮಸ್ಕಾರ ಸ್ನೇಹಿತರೆ, ಬೆಳ್ಳೂಳ್ಳಿ ಕಬಾಬ್ ರಾಹುಲನ ಬಗ್ಗೆ ಗೊತ್ತೇ ಇರುತ್ತೆ ನಿಮಗೆ. ಚಂದ್ರು ಹೋಟೆಲ್ ಅವರು, ಬೆಳ್ಳೂಳ್ಳಿ ಕಬಾಬ್ ಚಂದ್ರು ಹೋಟೆಲ್ ಅವರು ಒಂದು ಮೊನ್ನೆ ಒಂದು ಸರ್ತಿ ಹೇಳ್ತಾ ಇದ್ರು, ಒಬ್ಬರು ಇಂಟರ್ವ್ಯೂ ಮಾಡ್ತಾಯಿದ್ರು. ಅವಾಗ ಅವ್ರು ಹೇಳ್ತಾಯಿದ್ರು, ರಾಹುಲ್ಗೆ ತುಂಬ ಕೂಳೆ ಕೊಡ್ತಾಯಿದ್ರಂತೆ, ತುಂಬ ಒಂಥರ ಟಾರ್ಚರ್ ಕೊಡ್ತಾಯಿದ್ದಾರೆ. ಕೆಲವರು ಬಂದುಬಿಟ್ಟು ರಾಹುಲ್ಗೆ ನಮ್ಮ ಜೊತೆ ಕಳಿಸ್ಬಿಡಿ, ನಾನು ಹೋಟೆಲ್ ಓಪನ್ ಮಾಡ್ತೀನಿ, ಬೆಳ್ಳುಳ್ಳಿ ರಾಹುಲ್ ಅಂತ ಓಪನ್ ಮಾಡ್ತೀನಿ ಹೋಟೆಲು, ಅವರನ್ನು ಕಳಿಸ್ಬಿಡಿ ಅಂತ ಹೇಳಿದ್ದಾರೆ. ಮತ್ತು ಬೇರೆ ಹೋಟೆಲವರು ಕೂಡ ವಿಡಿಯೋ ಮಾಡಿ ಮಾಡಿ ದುರಂಕಾರ ಜಾಸ್ತಿ ಅವ್ರಿಗೆ, ಹಾಗೆ ಹಿಂಗೆ ಅಂತ ಕೆಲವರು ವಿಡಿಯೋನೂ ಮಾಡ್ತಾ ಇದ್ದಾರಂತೆ. ಅದನ್ನು ಅವರು ಚಂದ್ರು ಅವ್ರು ಹೇಳ್ತಾಯಿದ್ರು, ಈ ಥರ ರಾಹುಲ್ಗೆ ಬಾ, ನನ್ನ ಕಡೆ ಬಾ, ನಿನ್ನ ಕಡೆ ಬಾ ಅಂತ ಹೇಳ್ತಾರೆ. ಇವಾಗ ಮತ್ತೆ ಚಂದ್ರು ಅವ್ರು ಹೇಳ್ತಾಯಿದ್ರು, ಇವಾಗ ಅವನಿಗೆ ಪಾಪ್ಯುಲಾರಿಟಿ ಬಂದಿದೆ ರಾಹುಲ್ಗೆ, ಅದ್ರ ಸಲುವಾಗಿ ಕರೀತಾರೆ. ಆಮೇಲೆ ಸ್ವಲ್ಪ ದಿನ ಹೋಟೆಲ್ನ ಓಪನ್ ಮಾಡ್ತಾರೆ, ಮ್ಯಾನೇಜ್ ಮಾಡೋಕ್ಕಾಗಲ್ಲ ಅವ್ರ ಕೈಯಿಂದ, ಹೋಟೆಲ್ನ ಕ್ಲೋಸ್ ಮಾಡ್ತಾರೆ. ಆವಾಗ ಏನು ಮಾಡಬೇಕು ರಾಹುಲ? ಮನೆಗೆ ಹೋಗ್ಬೇಕಾ? ಅಷ್ಟೇ ರೀ ಇವರೆಲ್ಲ ಮಾಡೋದು. ಸುಮ್ಮನೆ ಕೂಳೆ ಕೊಡ್ತಾಯಿದ್ದಾರೆ, ಎಷ್ಟು ಜನ ಬರ್ತಾಯಿದ್ದಾರೆ, ವ್ಯಾಪಾರನೂ ಕರೆಕ್ಟಾಗಿ ಮಾಡೋಕ್ಕಾಗ್ತಾಯಿಲ್ಲ ನನಗೆ. ಡೈಲಿ ಸ್ವಾಮಿ 500 ಜನ ಬರ್ತಾರೆ, ಎಲ್ಲಿ ನನಗೆ ಸ್ವಲ್ಪನೂ ಪುರ್ಸತ್ತು ಕೂಡ ಇಲ್ಲ. ಅಷ್ಟು ಜನ ಬಂದು ವಿಡಿಯೋ ಮಾಡ್ಕೊಂಡು ಹೋಗ್ತಾರೆ. ಕೆಲವರು ಬರ್ತಾರೆ, ರಾಹುಲ ನನ್ನ ಜೊತೆ ಬಾಪ್ಪ, ಅಲ್ಲಿ ಹೋಗೋಣ ಬಾ, ಇಲ್ಲಿ ಹೋಗೋಣ ಬಾ, ಹೋಟೆಲ್ ಓಪನ್ ಮಾಡ್ತೀವಿ ನಮ್ಮ ಜೊತೆ ಬಾ. ಏನಾದರೂ ಬೇಡ ರೀ, ಯಾಕ್ರಿ ಅಂದರೆ ನಮಗೆ ಜಗಳ ತೆಗಿ, ಏನು ರೀ ಫೇಮಸ್ ಆಗಿದ್ದಾರೆ ಅಂತ ದುರಹಂಕಾರ ಮಾತಾಡ್ತೀರಾ, ಹಾಗೆ ಹಿಂಗೆ ಅಂತ ಹೇಳ್ತಾರೆ, ಹಾಗೆ ಹಿಂಗೆ ಅಂತ ಪ್ರತಿಯೊಂದನ್ನು ಚಂದ್ರು ಅವರು ಅಲ್ಲಿ ಮೀಡಿಯಾದವರಿಗೆ, ನ್ಯೂಸ್ ಫಸ್ಟ್ ಕನ್ನಡದವರು ಏನೋ ನೀವು ಇಂಟರ್ವ್ಯೂ ಮಾಡಿದರು, ಅವರಿಗೆ ಹೇಳ್ತಾ ಇದ್ದರು. ಈ ಥರ ಫೇಮಸ್ ಆದರೆ ಎಲ್ಲರೂ ಬಾ ಬಾ ಅಂತಾರೆ, ಸ್ವಲ್ಪ ದಿನ ಇರುತ್ತೆ ಫೇಮು, ಇದೇನು ಕಂಟಿನ್ಯೂ ಇರಲ್ಲ ಫೇಮು. ಆ ಟೈಮಲ್ಲಿ ರಾಹುಲ್ಗೆ ಸ್ವಲ್ಪ ದಿನ ಒಯ್ತಾರೆ, ಕರೆಕ್ಟಾಗಿ ಹೋಟೆಲ್ ಮ್ಯಾನೇಜ್ ಮಾಡೋಕ್ಕಾಗಲ್ಲ, ಆಮೇಲೆ ಕಸ್ಟಮರ್ ಬರಲ್ಲ, ಆಮೇಲೆ ಕ್ಲೋಸ್ ಮಾಡ್ತಾರೆ. ರಾಹುಲ ಮನೆಗೆ ಹೋಗ್ಬಿಡಪ್ಪ ಅಂತಾರೆ. ಅವಾಗ ಏನು ಮಾಡಬೇಕು ಅಂತ ಈಗ ಈ ಥರ ಹೇಳ್ತಾಯಿದ್ರು ಚಂದ್ರು ಅವರು. ಅದನ್ನು ಇಂಟರ್ವ್ಯೂ ಮಾಡ್ತಾಯಿದ್ರು, ಅವಾಗ ಹೇಳಿದರು. ನಿಮ್ಗೇನು ಅನಿಸುತ್ತೆ ಸ್ನೇಹಿತರೆ, ಈ ಥರ ಕರ್ಕೊಂಡು ಹೋಗಿ ಆಮೇಲೆ ಕೆಲವರು ಹೋಟೆಲ್ ಅವರು ಕೂಡ ಇವ್ರ ವಿರುದ್ಧ ವಿಡಿಯೋ ಮಾಡಿದ್ರು. ಏನು.